ಯಾರಿಂದ ಅಂದ್ರೆ ಮುದ್ದುಗೊಂಡ ಮುದ್ದವ್ವನಿಂದ. ಗೊತ್ತಾಯ್ತಾ? ಗೊತ್ತಾಯ್ತಾ ಇಲ್ಲ ನಿಮಗೆಲ್ಲ? ಬಹಳಷ್ಟು ಮಂದಿ ಆಡಮ್ ಅಂಡ್ ಈವ್ ಅಂತಂದ್ಬಿಟ್ಟು ಕ್ರಿಶ್ಚಿಯನ್ರಲ್ಲಿ ಹೇಳ್ತಾರೆ. ಒಂದು ಹಣ್ಣನ್ನ ತಿಂದ್ರು, ಹಣ್ಣಿನಿಂದ ಅವರು ಮತ್ತೆ ಗರ್ಭ ಧರಿಸಿದ್ರು, ಆಡಮ್ ಅಂಡ್ ಈವ್ ಅಂತ ಅಂದ್ಬಿಟ್ಟು ಕ್ರಿಶ್ಚಿಯನ್ರಲ್ಲಿ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಅದು ಅವರ ನಂಬಿಕೆ. ಆದ್ರೆ ಮಣ್ಣಿನ ಮುದ್ದೆ ಅಂತಂದ್ರೆ ಬೇರೆ ಇಲ್ಲ, ನಮ್ದೆಲ್ಲದು ಮಣ್ಣಿನ ಮುದ್ದೆನೆ, ದೇಹ ಎಲ್ಲವೂ ಮಣ್ಣಿನ ಮುದ್ದೆನೆ. ಶಿವ ಪಾರ್ವತಿ ತನ್ನ ಮೈಯಾಗಿಂದ ಹೊಲಸನ್ನ ತೆಗೆದು ಅಥವಾ ಎದೆ ಹಾಲು ಬಿದ್ದಂಥದ್ದು ಮಣ್ಣನ್ನ, ಅದೆಲ್ಲ ಒಂದು ಕಾಲ್ಪನಿಕ, ಜನಪದ ಕಾಲ್ಪನಿಕ. ಆದ್ರೆ ಎರಡು ಮಣ್ಣಿನ ಮುದ್ದೆ ಅಂದ್ರೆ ಶಿವಪಾರ್ವತಿಯರ ಪುತ್ರರನ್ನ ಜನ್ಮ ತಾಳಿ ಮುದ್ದುಗೊಂಡ ಅಂತ ಹೇಳಿ, ಮುದ್ದವ್ವೆ ಅಂತ ಹೇಳಿ, ಆ ಮುದ್ದುಗೊಂಡ ಮುದ್ದವ್ವೆಯಿಂದ ಇಡೀ ಮನುಕುಲ ಪ್ರಾರಂಭ ಆಯ್ತಪ್ಪ. ಹಾಗಾಗಿ ಇಲ್ಲಿ ಹೊಸಪೇಟೆಗಿರೋರು ಅಥವಾ ಜಗತ್ತಿಗಿರುವಂತಹ ಕುರುಬರು ಇವತ್ತು ನಿನ್ನೆಯವರಲ್ಲಪ್ಪ, ಮಾನವ ಕುಲದ ಮೂಲ ಸಂತತಿ ಅನ್ನುವಂತಹ ಪ್ರಜ್ಞೆ ನಿಮ್ಮೆಲ್ಲರಿಗೆ ಸದಾ ಇರಬೇಕು, ಸದಾ ಇರಬೇಕು. ಇಡೀ ಮನುಕುಲದ ಮೂಲ ಸಂತತಿ. ಇಂಥ ಮೂಲ ಸಂತತಿಯ ನಂತರ ಧರ್ಮವನ್ನ ಈ ಜಗತ್ತಿನಲ್ಲಿ ಏನು ಪ್ರಸಾರ ಮಾಡೋದಕ್ಕೋಸ್ಕರನ ಮಾನವೀಯತೆಯನ್ನ, ಧರ್ಮ ಅಂದ್ರೆ ಮಾನವೀಯತೆ, ಇವತ್ತು ಮಾನವೀಯತೆ ಅನ್ನೋದಿಲ್ಲ. ಬಹಳಷ್ಟು ಬಹಳಷ್ಟು ಧರ್ಮಗಳಲ್ಲಿ ಮತ್ತೊಂದು ಧರ್ಮದವ್ರನ್ನ ತಮ್ಮ ಧರ್ಮಕ್ಕೆ ಮತಾಂತರ ಮಾಡಿದ್ರೆ ನಮಗೆ ದೇವಲೋಕದಲ್ಲಿ ಸ್ವರ್ಗ ಕೊಡ್ತಾನೆ ದೇವರು ಅಂತ ನಂಬಿಕೆ ಐತಿ. ಹಂಗಾಗಿ ಮತಾಂತರಕ್ಕೆ ಬಹಳ ಮಂದಿ ಅವರು ಪ್ರಯತ್ನವನ್ನ ಮಾಡ್ತಾರೆ. ಮತ್ತೆ ಇನ್ನೊಬ್ಬರನ್ನ ಕೊಂದ್ರೆ ನಮಗೆ ಭಗವಂತ ತನ್ನ ಲೋಕದಲ್ಲಿ ಅಪ್ಸರೆಯನ್ನ ಕೊಡ್ತಾನೆ. ಹಾಗಾಗಿ ಈ ಭಯೋತ್ಪಾದಕರು ಇರ್ತಾರಲ್ಲ, ಅವರಲ್ಲಿ ಅದನ್ನ ತುಂಬಿಟ್ಟಿರ್ತಾರೆ. ನೀವು ಇನ್ನೊಬ್ಬರನ್ನ ಕೊಂದ್ರೆ, ಯಾರು ಮುಸಲ್ಮಾನರ, ಈ ಪದ ಬಳಸ್ತಾರೆ, ಮುಸಲ್ಮಾನರ ಅಲ್ಲದೆ ಇರುವಂತವ್ರನ್ನ ಕೊಂದ್ರೆ ನಿಮಗೆ ದೇವಲೋಕದಲ್ಲಿ ನಿಮಗೆ ಅಪ್ಸರೆಯರು ನಿಮಗೆ ಭಗವಂತ ಕೊಡ್ತಾನೆ ಅನ್ನೋ ನಂಬಿಕೆ ಧರ್ಮದಲ್ಲಿ ಬೋಧಿಸೋದ್ರಿಂದ ಇದು ಅವರ ಲೆಕ್ಕಕ್ಕೆ ಧರ್ಮ. ಆದ್ರೆ ಭಾರತೀಯ ಧರ್ಮ ಹಂಗಿಲ್ಲ, ಹಾಲು ಮತ ಧರ್ಮ ಹಂಗಿಲ್ಲ. ಹಾಲು ಮತ ಧರ್ಮ ಅಂದ್ರೆ ಪ್ರೇಮ, ಹಾಲು ಮತ ಧರ್ಮ ಅಂದ್ರೆ ದಯೆ, ಹಾಲು ಮತ ಧರ್ಮ ಅಂತಂದ್ರೆ ಪರರನ್ನ ಪ್ರೀತಿಸುವಂಥದ್ದು. ನಮ್ಮ ಧರ್ಮದ ಸಂಪ್ರದಾಯದಲ್ಲಿ ನಿಮಗೆ ಗೊತ್ತೈತಿ, ಅನಂತಶಯನ ಗುಡಿ ಆಜು ಬಾಜು ನಿಮ್ಗೆ ಹಿರೀಕರು ನೀವು ನೋಡಿದ್ರಿ, ಊರಿನಿಂದ ಯಾರೇ ಬರಲಿ ಪರ ಊರಿನಿಂದ ಕುಂಡ್ರಿಸಿ ಅವರಿಗೆ ಮಜ್ಜಿಗೆ ಕೊಡೋದು, ಅವರಿಗೆ ಹಾಲು ಕೊಡೋದು, ಅವರಿಗೆ ಊಟ ಕೊಡುವಂತಹ ಸಂಪ್ರದಾಯ ಊರ.